ಸತೀಶ್ ಜಾರಕಿಹೊಳಿ ಆ, ರಾಜಣ್ಣ ಅವರು ಬಹಿರಂಗ ಹೇಳಿಕೆ ಕೊಟ್ಟಿರೋದ್ರಲ್ಲಿ ಇದು ಪಕ್ಷಾತೀತ ನೋಡೋದ್ರೆ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಮುಜುಗರ ಅನ್ಸಲ್ಲ ಸರ್? ಸಾರ್ವಜನಿಕ ಚರ್ಚೆ ಇದು, ಹಿರಿಯ ಸಚಿವರು
ನೋಡಿ, ಈ ಹನಿ ಹನಿ ಟ್ರ್ಯಾಪ್ ಅನ್ನೋದು ಭಾಳ ಕೆಟ್ಟ ಚಾಳಿ. ಇದರ ಉದ್ದೇಶಪೂರ್ವಕವಾಗಿ ಯಾರನ್ನೋ ಸಿಗಿಸ್ಬೇಕು ಅಂಥೇಳಿ ಮಾಡ್ತಾರಲ್ಲ, ಇದು ಭಾಳ ಕೆಟ್ಟದ್ದು. ಇದು ಇಷ್ಟು ಮಾತ್ರ ನಾನು ಹೇಳ್ತೀನಿ, ಇದಕ್ಕೆ ಆಸ್ಪದ ಕೊಡಬಾರ್ದು. ಆದರೆ ರಾಜಣ್ಣವರು ಕಡೆ ಏನು ಮಾಹಿತಿ ಇದೆ ನನಗೆ ಗೊತ್ತಿಲ್ಲ. ಅವರು ಮುಖ್ಯಮಂತ್ರಿಗಳಿಗೆ ವಹಿಸಿದ್ದಾರೆ, ಗೃಹ ಸಚಿವರಿಗೆ ವಹಿಸಿದ್ದಾರೆ. ಹೀಗಾಗಿ ರಾಜಣ್ಣವರು, ಸತೀಶ್ ಜಾರಕಿಹೊಳಿ ಅವರು ಪಕ್ಷದ ಮುಖ್ಯಮಂತ್ರಿಗಳು ಮಾತಾಡ್ತಾರೆ, ಅವರು ಅದ್ರ ಬಗ್ಗೆ ಕ್ರಮ ಕೈಗೋತಾರೆ.
ಅಲ್ಲ, ನೀವು ಹಿರಿಯ ಸಚಿವ
ನಮ್ಮ ಮುಂದೆ ಹೇಳಿಲ್ಲ ಅವ್ರು, ಯಾರು ಡಿಸ್ಕ್ಲೋಸ್ ಮಾಡಿಲ್ಲ, ಅವ್ರ ಮುಂದೆ ಡಿಸ್ಕ್ಲೋಸ್ ಮಾಡಿದ್ದಾರೆ.
ಸರ್, ಒಂದು ಉನ್ನತ ಮಟ್ಟದ ಸಿಬಿಐ ಗಿಬಿಐ ನ್ಯಾಯಾಂಗ ತನಿಖೆ ಆದ್ರೆ ಒಂದು ಕ್ಲಾರಿಟಿ ಬರ್ತಲ್ಲ ಸರ್ ಅದು ಸಾರ್ವಜನಿಕವಾಗಿ ಬಹಳ ಒಂದು ಚರ್ಚೆ.
ನನಗೆ ಗೊತ್ತು. ಅದು ಮುಖ್ಯ ಈಗ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿಗೆ ಬ್ರೀಫ್ ಮಾಡಿದ್ದಾರೆ, ಹೋಮ್ ಮಿನಿಸ್ಟರ್ ಬ್ರೀಫ್ ಮಾಡಿದ್ದಾರೆ.
ನೀವು ಸಲಹೆ ಕೊಡಿ, ಹಿರಿಯ ಸಚಿವರು,
ಅವ್ರೇನು ನಿರ್ಧಾರ ತಗೋತಾರೆ ತಗೋತಾರೆ,
ನೀವೇನ್ ಸಲಹೆ ಕೊಡೋದಿಲ್ಲ ಸರ್
ಅಲ್ಲ sir
ಅವರೆಲ್ಲ ಅದನ್ನು ಗಂಭೀರವಾಗಿ ತಗೋತಾರೆ. ಏನು ತಗೋ ಗಂಭೀರವಾಗಿ ತಗೊಂಡು ಏನು ನಿರ್ಣಯ ಮಾಡೋದು ಮಾಡ್ತಾರೆ.
sir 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 ನೀವು ಹಿರಿಯ
next ನೆಕ್ಸ್ಟು
ಡಿ ಕೆ ಶಿವಕುಮಾರ್ ಅವ್ರು ಹಲೋ ಅಂದ್ರೆ ಮಾತ್ರ ಹಲೋ ಅಂತಾರಲ್ವಾ ಅಂತ
ಸರ್
ಏನ್ರಿ
ಹೇಳ್ತಾರೆ.
ಅಂದ್ರೆ ಮ್ಯೂಚುವಲಿ ಆಗಿರ್ತದೆ ಇದು. ನೀವು ಹಾಯ್ ಅಂದ್ರೆ ಹಾಯ್ ಅಂತಿರ್ತಾರೆ, ರಾಜಣ್ಣ ಆ ತರದ ಎಡವಟ್
ಅವ್ರು ಹಲೋ ಅಂತಾರಲ್ವಾ?
ಹಿಟ್ ಅಂಡ್ ರನ್ ಮಾಡೋದ್ ಬೇಡ, ಕಂಪ್ಲೇಂಟ್ ಕೊಟ್ಟು ಹೋಗ್ಲಿ
ಮಾಡ್ಕೊಂಡಿದ್ದಾರೆ ಅಂತ.
ನೋಡಿ,
ಅಂತ.
ಎರಡೂ ಥರ ಆಗ್ಲಿಕ್ಕೆ ಸಾಧ್ಯ ಅದು. ಅವ್ರು ನಿಮ್ಮ ಮೈ ಮೈ ಮೇಲೆ ಬಂದು ಮೈ ಮೈ ಮೇಲೆ ಬಿದ್ದಾಗ ನೀವು ಅದನ್ನ ಅವ್ರನ್ನ ನೀವು ಮೈ ಮೇಲೆ ಬೀಳಕ್ಕೆ ಹಚ್ಕೊಂಡ್ರೆ ಬೇರೆ ಆಗ್ತದೆ ಅನ್ರಿ. ಒಂದೇದು ಅದಂತಲ್ಲ, ಹಂಗಲ್ಲ. ಕೆಲವೊಬ್ರು ಬಂದು ಸುಮ್ಮ ಸುಮ್ಮನೆ ಟ್ರ್ಯಾಪ್ ಮಾಡುವಂತಿರ್ತದೆ. ಆಫೀಸ್ ಬಂದು ದುರುದ್ದೇಶದಿಂದ ಸುಮ್ಮ ಸುಮ್ಮನೆ ಇವತ್ತಿನ ದಿವಸ ಅಂಥದ್ದು ಇರ್ತದೆ.
ದುರುದ್ದೇಶ
ರಾಜಣ್ಣವರು ಹಿರಿಯ ಸದಸ್ಯರು ಇವತ್ತಿನ ದಿವಸ ಏನ್ರಿ, ಅವ್ರಿಗೆ ಇಂಥವೆಲ್ಲ ಕಮ್ಮು ಬಾ ನಡೆಯಂಗಿಲ್ಲ, ಹಲೋ ಗಿಲೋ ನಡೆಯಂಗಿಲ್ಲ.
ಸರ್. ಅಂದ್ರೆ ಸರ್ ನೀವು
ರಾಜೇಂದ್ರ ಸ್ವಭಾವ ಗೊತ್ತಿದೆ ನಮಗೆ, ಏನು ಹಲೋ ಅನ್ನ ವಾಟ್ ಅಂತ ಕೇಳ್ತಾರೆ, what is your work ಹಂಗೆಲ್ಲ.
ಸರ್ ಇವಾಗ ನೀವು ಕೊಟ್ಟಿರೋ ಸ್ಟೇಟ್ಮೆಂಟ್ ನೀವು ಅಂದ್ರೆ ಇದು ಕೆಟ್ಟ ಚಾಳಿ ದುರುದ್ದೇಶದಿಂದ ಬರ್ತಾರೆ, ಇದು ಒಂದು ಒಂದು ಕೆಟ್ಟ ಚಾಳಿ ಹನಿ ಟ್ರಾಪು ದುರುದ್ದೇಶ ಎಲ್ಲ ಇರುತ್ತೆ, ಅದು ಒಂದು ಸಂದೇಶ.
ರಾಜಣ್ಣ ಹಾಂ
ನಿಮ್ಮ ಪಕ್ಷದ ಸಚಿವರು
ಯಾರಿಗೆ ಇರಲಿ, ಯಾರ ಮ್ಯಾಗೆ ಆಗಲಿ, ಬಿ ಜೆ ಪಿಯವ್ರ ಮ್ಯಾಗಾದರೂ ಕೂಡ ಅದು ಕೆಪ್ಪು, ಯಾರ ಮ್ಯಾಗೆ ಇದು ಹನಿ ಟ್ರ್ಯಾಪ್ ದಂಧಾನೇ ತಪ್ಪದು.
ಹೌದು.
ಇದರಿಂದ ಯಾರೇ ಇರಲಿ ಇವತ್ತು ದಿವಸ ಅವ್ರ ಮ್ಯಾಗ ಕ್ರಮ ಆಗ್ಬೇಕು. ಯಾವುದೇ ಮಾಧ್ಯಮದವ್ರು ಇರಲಿ, ಯಾರೇ ಕ್ಯಾಮ್ರಾಮನ್ ಇರಲಿ, ಯಾರೇ ಅದಕ್ಕೆ ಪ್ರೊಡ್ಯೂಸರ್ ಇರಲಿ, ಯಾರೇ ಡೈರೆಕ್ಟರ್ ಇರಲಿ, ಏನ್ರಿ ಎಲ್ಲ ಪ್ರೊಡ್ಯೂಸರು, ಓನರು, ಡೈರೆಕ್ಟರು, ಆ್ಯಕ್ಟರು ಎಲ್ಲರೂ ಹೋಗ್ಬೇಕು.
ಸಿಎಂ ಏನಾದ್ರು ಡಿಸ್ಕಸ್ ಮಾಡಿದ್ರ ಸೀನಿಯರ್ ಮಿನಿಸ್ಟರ್ಗಳ ಜೊತೆ ನಿಮ್ ಜೊ- ನಿಮ್ ಜೊತೆ?
ಇದು ಮಾಡಿಲ್ಲ ಮಾಡಿಲ್ಲ ನಾನು ಸಿ ಎಮ್ ಭೇಟಿನೂ ಆಗಿಲ್ಲ. ನಿನ್ನೆ ನಾನು ಎರಡು ಕಾರ್ಯಕ್ರಮದಲ್ಲಿ ನಾನು ಬ್ಯುಸಿ ಆಗಿದೆ. ಈಗ ನಡೆದಾಗೆ ನಾನು ಇರಲಿಲ್ಲ, ಯಾಕಂದರೆ ಡರ್ಮಟಾಲಜಿ ಒಂದು ನಿಮ್ಮ ಲೇಸರ್ದು ಒಂದು ಇದು ನನಗೆ ಇನ್ವಿಟೇಷನ್ ಕೊಟ್ಟಿದ್ರು, ವೈಟ್ ಫೀಲ್ಡ್ನಲ್ಲಿತ್ತು. ಬೆಳಗ್ಗೆ ಇಲ್ಲಿ ಜ್ಯುವೆಲರಿ ಮ್ಯಾನುಫ್ಯಾಕ್ಚರಿಂಗ್ ಇವ್ರು ಕರೆದಿದ್ರು. ಹೀಗಾಗಿ ನಾನು ಪರವಾನಗಿ ತೊಗೊಂಡು ನಾನು ಎರಡು ಕಾಟಕ್ಕೆ, ಯಾಕಂದರೆ ನಮಗೆ ಕನೆಕ್ಟೆಡ್ ಇದ್ದಾವೆ ನಾಳೆ ಅವು ಇನ್ವೆಸ್ಟ್ಮೆಂಟ್ಸ್ಗೆ ಅಂಥೇಳಿ ನನ್ನಲ್ಲಿ ಹೋಗಿದೆ. ಆಯಿತು, ಎಲ್ಲರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.